karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಸ್ವಪಕ್ಷದಲ್ಲೇ ಇಟ್ಕೊಂಡು ಈ ರೀತಿ ಹೇಳಿಕೆ ಕೊಡುವಂತದ್ದು ಸರ್ ಎಷ್ಟು ಮಟ್ಟಿಗೆ ಸರಿ ಅಂತ ಹೇಳಿ ಸರ್?
ಏನಂತ
ಅಂದ್ರೆ ಕಾಂಗ್ರೆಸ್ ಬಿಟ್ಟು ಬಿಜೆಪಿ ಹೋಗ್ತಾರೆ ರಾಜಣ್ಣ ಅಂತ ಹೇಳಿ ಹೇಳುವಂಥದ್ದು.
ನೋಡ್ರಿ, ನಾನೊಂದ್ ಮಾತು ಹೇಳೋದು, ರಾಜಣ್ಣವರು ಅವ್ರನ್ನ ಯಾವ್ದಕ್ಕೋಸ್ಕರ ಯಾವ ಕಾರಣಕ್ಕೆ ಕೈ ಬಿಟ್ಟವ್ರೆ ಅಂತೆಲ್ಲ ದೇಶಕ್ಕೆಲ್ಲ ಜಗಜ್ಜಾಹೀರ ಆಗೈತೆ. ಅವ್ರು ಅಷ್ಟು ಮಾತಾಡ್ಲಿ, ಅದು ಬಿಟ್ಟು ಷಡ್ಯಂತ್ರ ನಡೆದಿದೆ ಷಡ್ಯಂತ್ರ ನಡೆದಿದೆ ಅಂತ ವಿಚಾರಕ್ಕೆ ನಾವ್ ಹೇಳ್ದು ಆ ಮಾತನ್ನ. ಅವರು ಅವ್ರು ಹೋರಾಟ ಮಾಡ್ಲಿ, ಪುನಃ ಅವ್ರ ಮಂತ್ರಿ ಆಗಿ ಬರ್ಲಿ, ನಮ್ದೇನ್ ತಕರಾರಿಲ್ಲ. ಹೈಕಮಾಂಡ್ ನ ಮನವೊಲಿಸ್ಲಿ, ಅವರು ಪುನಃ ಮಂತ್ರಿ ಆಗಿ ಬರ್ಲಿ, ನಮ್ದೇನ್ ತಕರಾರಿಲ್ಲ. ಆದ್ರೆ ಯಾರ ಮೇಲೋ ಇವ್ರು ಅವ್ರಿಗಾಗಿರ್ತಕ್ಕಂಥ ಅನಾಹುತನ ಬೇರೆಯವ್ರ ಮೇಲೆ ಗೂಬೆ ಕುಡಿಸ್ತಕ್ಕಂಥ ಕೆಲಸ ಆಗ್ಬಾರ್ದು ಅಷ್ಟೇ.
ಅಂದ್ರೆ ನಾವು ಸಿದ್ದರಾಮಯ್ಯ ಅವರ ಬಣ ಅನ್ನೋ ಕಾರಣಕ್ಕೆ ಈ ರೀತಿ ಆಯ್ತು ಅನ್ನೋದು ರಾಜೇಂದ್ರ ಹೇಳ್ತಾರೆ.
ನೋಡ್ರಿ, ಇಲ್ಲಿ ಯಾರ ಬಣನೂ ಇಲ್ಲ, ಎಲ್ಲಾ ಕಾಂಗ್ರೆಸ್ ಬಣ.
ಸರ್, ಪರಮೇಶ್ವರ್ ಹೇಳಿದಾರೆ, ರಾಜಕೀಯ ಕಾರಣಕ್ಕೆ ಈ ರೀತಿ ಹೇಳಿಕೆ ಕೊಡಬಾರ್ದು, ಆ ತರದ್ದು ವಾತಾವರಣ ಇಲ್ಲ ಅಂತ. ಅಂದ್ರೆ ರಾಜಕೀಯಕ್ಕೋಸ್ಕರ ಈ ರೀತಿ ಹೇಳಿಕೆ ಕೊಡ್ತಿರೋದು
ಯಾರು
ನೀವು
ನೀವು?
ರಾಜಕೀಯ ಕಾರಣಕ್ಕೆ ಅಂತಲ್ಲ, ಅವ್ರು ಯಾಕೆ ಹೇಳ್ಬೇಕು? ಅವರು ಷಡ್ಯಂತ್ರ ಅಂತ ಹೇಳ್ತಾ ಇರ್ತಕ್ಕಂಥದ್ದು ಯಾವ ಕಾರಣಕ್ಕೆ?
ಸರ್,
ಅವ್ರು ಯಾವ ಕಾರಣಕ್ಕೋಸ್ಕರ ಮಾಡ್ತಾ ಇರ್ತಕ್ಕಂಥದ್ದು? ಷಡ್ಯಂತ್ರ ಯಾರು ಮಾಡೋರೆ ಮತ್ತೆ? ಅವ್ರು ಹೇಳ್ಬೇಕಲ್ಲ ರಾಜಣ್ಣ ಅವರು ಯಾವ ಕಾರಣಕ್ಕೆ ಅಂತ. ಆಮೇಲೆ ನಾನು ಗೆದ್ದಿರ್ತಕ್ಕಂಥದ್ದು ವೈಯಕ್ತಿಕ ವರ್ಚಸ್ಸಿಂದ, ನನಗೆ ಪಕ್ಷ ಅನಿವಾರ್ಯ ಅಲ್ಲ ಅಂತ ಹೇಳವ್ರೆ, ಅದ್ ಹೇಳ್ತಾರ?
ಅಂದ್ರೆ ತಾವು ಸಚಿವ ಸ್ಥಾನ ಪಡೆಯೋದಕ್ಕೋಸ್ಕರ ಈ ರೀತಿ ಸ್ಟೇಟ್ಮೆಂಟ್ ಕೊಡ್ತಿದ್ದೀರಾ ಅನ್ನೋದು.
ಸಿಎಂ ಭೇಟಿ ಮಾಡಿ ನಿಮ್ ಬಗ್ಗೆ ಇದೀಗ ಇದ್ ಮಾಡಿದ್ದಾರೆ ಸರ್.
ಏನ್ ನನಗೆ ಸ್ಟೇಟ್ಮೆಂಟ್ ಕೊಡಂಗಿದ್ದೀರಿ? ಯಾವಾಗ ಕೊಟ್ಬಿಡಿ ಸಚಿವ ಸ್ಥಾನ ಕೊಡಂಗಿದ್ರೆ
ಸರ್, ಸಿಎಂ ಹತ್ರ ಹೋಗಿ ರಾಜಣ್ಣವ್ರ ಮಗ ನಿಮ್ ಬಗ್ಗೆ ಕೊಟ್ಟಿದ್ದಾರೆ ಸರ್ ಈ ವಿಚಾರವಾಗಿ.
ದೂರ್ ಕೊಟ್ಟಿದಾರಂತಲ್ಲ.
ತೊಂದ್ರೆ ಇಲ್ಲ, ಕೊಡ್ಲಿ. ಸಿಎಂ ಅವ್ರು ಕರೆದಾಗ ನಾನು ಮಾತಾಡ್ತೀನಿ.